Congress ಸರ್ಕಾರದ ಆಡಳಿತದಲ್ಲಿ ಬೆಲೆಗಳೆಲ್ಲ ಗಗನಕ್ಕೇರಿದ್ದು ಜನಸಾಮಾನ್ಯರು ಜೀವನ ನಿರ್ವಹಣೆ ಮಾಡೋದು ದುಸ್ತರವಾಗಿದೆ ಎಂದು ಬಿಜೆಪಿ ನಾಯಕಿ ಚಿತ್ರನಟಿ ತಾರಾ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದರು. ಬುಧವಾರ ರಾತ್ರಿ ಹುಬ್ಬಳ್ಳಿಯ ದಿವಟೆ ಓಣಿಯ ಪ್ರಕಾಶ್ ಖೋಡೆ ಅವರ ಮನೆಯಲ್ಲಿ ನಡೆದ ಪ್ರಚಾರ ಸಭೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವರ ಪರ ಮತಯಾಚಿಸಿ ಅವರು ಮಾತನಾಡಿದರು. ಈ ವೇಳೆ ತಾರಾ ಅವರನ್ನ ಮಹಿಳಾ ಮಂಡಳದ ಸದಸ್ಯರೆಲ್ಲರೂ ಸೇರಿ ಆತ್ಮೀಯವಾಗಿ ಸನ್ಮಾನಿಸಿದ್ರು. ಧಾರವಾಡದ ಜನತೆ ಪ್ರಹ್ಲಾದ್ ಜೋಶಿ ಅವರನ್ನು ಎಂದೂ ಕೈಬಿಟ್ಟಿಲ್ಲ. ಈಗ 5ನೇ ಬಾರಿ ಕಣಕ್ಕಿಳಿದ ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ವ್ಯಕ್ತಿಯನ್ನು ಮತ್ತೆ ಒಂದು ಶಕ್ತಿಯನ್ನಾಗಿ ಆರಿಸಿ ಕಳಿಸಿ ಎಂದು ಇದೇ ವೇಳೆ ನಟಿ ತಾರಾ ಕರೆ ನೀಡಿದ್ರು.
ಮಾಡೋದು ಸರಿ ಆಯ್ತಾ? ನಾವೆಲ್ಲ ಕಷ್ಟಪಟ್ಟು ಜೀವನ ಇಡೀ ಕಷ್ಟಪಟ್ಟು ಅಷ್ಟೋ ಇಷ್ಟೋ ಕೂಡಿಟ್ಟು ಒಂದು ಸೈಟು, ಒಂದು ಮನೇನೋ, ಒಂದು ಏನಾದ್ರು ಒಂದು ಆಸ್ತಿ ಮಾಡೋಣ ಅಂತ ಹೋಗ್ತೀವಿ. ಆದ್ರೆ ರಿಜಿಸ್ಟ್ರೇಷನ್ ಫೀಸ್ ಎಷ್ಟಾಗಿದೆ ನಿಮ್ಗೆ ಏನಾದ್ರು ಗೊತ್ತಿದೆಯಾ? ಡಬಲ್ ಅಲ್ಲ, 7 ಟೈಮ್ಸ್ ಮೋರ್. 7 ರೀತಿ ಅಂದ್ರೆ ನೀವು 1 ರೂಪಾಯಿ ಬದಲು 7 ರೂಪಾಯಿ ಕಟ್ತಾ ಇದ್ದೀರಿ ರಿಜಿಸ್ಟ್ರೇಷನ್. ಪಾಪ ಅದನ್ನ ನಾವೇನ್ ಮಾಡ್ತೀವಿ, ನಮ್ಮ ಮಗನೋ ನಮ್ ಗಂಡನೋ ನಮ್ಮ ಅಳಿಯನೋ ಯಾರೋ ಕಟ್ತಾರೆ, ನಮ್ಗೆ ಗೊತ್ತಾಗಲ್ಲ. ಯಾಕಂದ್ರೆ ಅವರ ರಿಜಿಸ್ಟ್ರೇಷನ್ ಆಫೀಸಲ್ಲಿ ಹೋಗಿ 6 ವರ್ಷ ಹಿಂಗೆ ಹಿಂಗೆ ಅಂತ ಬಿಡ್ತಾರೆ.
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು, ಓಣಿಯ ಹಿರಿಯರು, ಮಹಿಳಾ ಮೋರ್ಚಾದ ಪದಾಧಿಕಾರಿಗಳು ಹಾಗೂ ಮಹಿಳಾ ಮಂಡಳದ ಸದಸ್ಯರು ಉಪಸ್ಥಿತರಿದ್ದರು. 9 Live News, Hubballi.